ಜನಾರ್ಧನ್ ಅವರಿಗೆ Bank Janardhan ಅಂತ ಹೆಸರು ಬರೋದಕ್ಕೆ ಕಾರಣ ಏನು ಗೊತ್ತಾ? ಸ್ಯಾಂಡಲ್ವುಡ್ನ ಹಿರಿಯ ನಟ ಜನಾರ್ಧನ್ ನಮ್ಮನ್ನ ಅಗಲಿದ್ದಾರೆ. ಇವರ ಅಗಲಿಕೆಯಿಂದ ಕನ್ನಡ ಚಿತ್ರರಂಗಕ್ಕೆ ಭಾರಿ ನಷ್ಟವಾಗಿದೆ. ಜನಾರ್ಧನ್ ಅವರಿಗೆ Bank Janardhan ಅಂತ ಹೆಸರು ಬರೋದಕ್ಕೂ ಕೂಡ ಒಂದು ಕಾರಣ ಇದೆ. ಈ ಕುರಿತಾಗಿ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತೀನಿ. ಜನಾರ್ಧನ್ ಚಿತ್ರದುರ್ಗದ ಹೊಳಲ್ಕೆರೆ ಬಳಿಯ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರಿಗೆ ಸಿನಿಮಾ ಹಾಗೂ ನಾಟಕದ ಬಗ್ಗೆ ಸಾಕಷ್ಟು ಆಸಕ್ತಿ ಇತ್ತು. ಹೀಗಾಗಿ ನಾಟಕಗಳನ್ನ ಮಾಡ್ಕೊಳ್ತಾ ಇದ್ರು. ಅವರ ನಾಟಕವನ್ನ ನೋಡಿ ಧೀರೇಂದ್ರ ಗೋಪಾಲ್ ಅವರು ಇಂಪ್ರೆಸ್ ಆಗಿ ಬೆಂಗಳೂರಿಗೆ ಬರುವಂತೆ ಅವ್ರನ್ನ ಕರೀತಾರೆ. ಜನಾರ್ಧನ್ ಬೆಂಗಳೂರಿಗೆ ಬಂದು ವಜ್ರಮುನಿಯ ಬಾಡಿಗಾರ್ಡ್ ಆಗಿ ಪಾತ್ರವನ್ನ ಮಾಡ್ತಾರೆ. ನಾಟಕ ಹಾಗೂ ಬ್ಯಾಂಕ್ ಉದ್ಯೋಗದಲ್ಲಿ ತೊಡಗಿಕೊಂಡಿದ್ದಂತಹ ಜನಾರ್ಧನ್ ಅವರ ಬದುಕು ಸಿನಿಮಾಗಳತ್ತ ಹೆಚ್ಚು ಒಲವು ಶುರುವಾಗುತ್ತೆ. ವಿಜಯ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಕಾರಣ ಅವರಿಗೆ Bank Janardhan ಅನ್ನುವಂಥ ಹೆಸರು ಕೂಡ ಬರುತ್ತೆ. ನಾಟಕಗಳಿಂದ ಆರಂಭ ಆದಂಥ ಅವರ ಬದುಕು ನಂತರ ಸಿನಿಮಾಗಳತ್ತ ಹೊರಳಿತು. ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿಕೊಂಡೇ ಅವರು ಆರಂಭದಲ್ಲಿ ಚಿತ್ರರಂಗದಲ್ಲಿ ಸಮಯವನ್ನ ಕಳೆಯೋದಕ್ಕೆ ಶುರು ಮಾಡ್ತಾರೆ. ನಂತರದ ದಿನಗಳಲ್ಲಿ ಅವರಿಗೆ ದೊಡ್ಡ ದೊಡ್ಡ ಆಫರ್ಗಳು ಬರೋದಕ್ಕೆ ಆರಂಭ ಆಯಿತು. ಅವರು ಚಿತ್ರರಂಗದಲ್ಲಿ ಬೇಡಿಕೆಯ ಕಲಾವಿದನಾಗಿ ಗುರುತಿಸಿಕೊಂಡರು. ನಂತರ ಜನಾರ್ಧನ್ ಅವರು ಸುಮಾರು 800ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸ್ತಾರೆ. ಆದರೆ ಅವರು ಬ್ಯಾಂಕ್ ಕೆಲಸ ಕೂಡ ಬಿಟ್ಟಿರಲಿಲ್ಲ. ನಟನೆಯ ಕಾರಣಕ್ಕೆ ಅವರು ಬ್ಯಾಂಕ್ಗೆ ಸರಿಯಾಗಿ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹೆಚ್ಚಾಗಿ ರಜೆಗಳು ಇದ್ದ ಕಾರಣ ಅವರಿಗೆ ಸಂಬಳ ಕೂಡ ಕಟ್ ಮಾಡ್ತಾ ಇದ್ರಂತೆ. ಇತ್ತ ಸಿನಿಮಾಗಳಲ್ಲಿ ನಟಿಸುವಾಗ ಹೆಚ್ಚಿನ ಸಂಭಾವನೆ ಕೂಡ ಸಿಗ್ತಾ ಇರಲಿಲ್ಲ. ಇದರಿಂದಾಗಿ ಅವರಿಗೆ ಜೀವನ ನಡೆಸೋದೇ ಬಹಳನೇ ಕಷ್ಟಕರ ಆಗಿತ್ತು. ಇವತ್ತಿನವರೆಗೂ ಕೂಡ 260 ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ. ಇದರಲ್ಲಿ 3 Telugu, 3 Tamil, 4 tulu ಸಿನಿಮಾಗಳನ್ನ ಮಾಡಿದ್ದಾರೆ. ಆದರೆ ಬ್ಯಾಂಕ್ ಜನಾರ್ದನ್ಗೆ ಬ್ಯಾಂಕ್ ಬ್ಯಾಲೆನ್ಸೇ ಇಲ್ಲ. ಯಾಕೆಂದ್ರೆ ಡಿಮ್ಯಾಂಡ್ ಮಾಡೋದಕ್ಕೂ ಕೂಡ ಅವರು ಹೋಗ್ಲಿಲ್ವಂತೆ. ಎಷ್ಟು ಕೊಡ್ತಾರೋ ಅಷ್ಟನ್ನೇ ಅವರು ತೆಗೆದುಕೊಳ್ತಾ ಇದ್ರಂತೆ. ಪಾತ್ರದ ಬಗ್ಗೆ ಸಾಕಷ್ಟು ಅವರಿಗೆ ವ್ಯಾಮೋಹ ಇರ್ತಾ ಇತ್ತು. ಹೀಗಾಗಿ ಎಷ್ಟಾದ್ರೂ ಕೊಡ್ಲಿ, ನಾನು ಅಭಿನಯವನ್ನ ಮಾಡಿದ್ರೆ ಸಾಕು ಅಂತ ಅವರು ಅಂದುಕೊಂಡು ಅಭಿನಯವನ್ನ ಮಾಡ್ತಾ ಇದ್ರು ಅನ್ನುವಂಥದ್ರ ಬಗ್ಗೆ ಅವರ ಸಹ ಕಲಾವಿದರು ಸಾಕಷ್ಟು ಜನ Bank Janardhan ಅವ್ರಿಗೆ ಸಿನಿಮಾ ಬಗ್ಗೆ ಇದ್ದಂತಹ ನಿಷ್ಠೆಯನ್ನ ಹೇಳ್ತಾ ಇದ್ರು. ಅಗಲಿದ ಚೇತನ Bank Janardhan ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಮಿತ್ರರ ಮಿತ್ರ ಪರವಾಗಿ ಆಶಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.